ನಮಸ್ಕಾರ ಸ್ನೇಹಿತರೆ, ಸಂಕಲ್ಪ ಸೇವಾ ಸಂಸ್ಥೆಯ 39ನೇ ವರ್ಷದ ಸಂಕಲ್ಪ ಉತ್ಸವದಲ್ಲಿ ನಾವಿದ್ದೇವೆ. 39ನೇ ವರ್ಷದ ಮೊದಲನೇ ದಿನದ ಕಾರ್ಯಕ್ರಮ. ಎಷ್ಟೋ ಜನರಿಗೆ ಮಳೆಯ ಕಾರಣದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ, ಅಂಥವರಿಗೋಸ್ಕರ ಹಾಗೆ ಒಂದಷ್ಟು ನೆನಪುಗಳನ್ನು ಕೂಡಿಡುವ ಒಂದು ಪ್ರಯತ್ನ. ಈ ವರ್ಷ ಮಲೆನಾಡಿನಲ್ಲಿ ಮಳೆಗಾಲ ಯಾವ ಹಬ್ಬವನ್ನು ಬಿಟ್ಟಿಲ್ಲ, ಪ್ರತಿಯೊಂದು ಹಬ್ಬಕ್ಕೂ ಮಳೆ. ಅದೇ ಥರ ಈ ಒಂದು ಸಂಕಲ್ಪದ ಹಬ್ಬಕ್ಕೂ ಕೂಡ ಬೆಳಗಿನಿಂದಲೂ ಒಂದೇ ಸಮನೆ ಮಳೆ ಹೊಯ್ತಾನೇ ಇದೆ, ಬಿಡುವಿರದಂತಹ ಮಳೆ. ಆದರೂ ಕೂಡ ತುಂಬ ಜನ ಸೇರಿದ್ದಾರೆ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ. ವರ್ಷದಿಂದ ಕಾತರಿಸ್ತಾ ಇರುವಂತಹ ಒಂದು ಹಬ್ಬ ಇದು. ಯಕ್ಷ ಪ್ರೇಮಿಗಳಿಗೊಂದು ಸುವರ್ಣಾವಕಾಶ. ಯಕ್ಷಗಾನಕ್ಕೆ ಮೊದಲ ಆದ್ಯತೆ. ಭರತನಾಟ್ಯ, ಕೀರ್ತನೆ, ನಾಟಕ, ಗಮಕ ವಾಚನ, ಭಜನೆ, ಸಾಧಕರಿಗೆ ಸನ್ಮಾನ, ಹೀಗೆ ಹಲವು ಕಾರ್ಯಕ್ರಮಗಳು ಒಂದೇ ವೇದಿಕೆಯಲ್ಲಿ. ಪ್ರತಿ ವರ್ಷ 5 ದಿನಗಳ ಕಾಲ ನಡೆಯುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ, ಜಿಲ್ಲೆಯ ಸಾಧಕರನ್ನು ಗುರುತಿಸಿ ಸನ್ಮಾನ ಮಾಡ್ತಾ ಇರುವಂಥದ್ದು ಸಂಕಲ್ಪ ಸೇವಾ ಸಂಸ್ಥೆಯ ಸಾಧನೆಗಳಲ್ಲೊಂದು. ಅಂತಾರಾಷ್ಟ್ರೀಯ ದರ್ಜೆಯ ಉತ್ಕೃಷ್ಟ ಹಾಸಿಗೆಗಳನ್ನು ನಿರ್ಮಿಸಿ ಭಾರತದ ಹಾಸಿಗೆ ಉತ್ಪಾದನೆಯಲ್ಲಿ ಇತರ ಸಂಸ್ಥೆಗಳಿಗೆ ಪ್ರಬಲ ಪೈಪೋಟಿ ನೀಡುವಲ್ಲಿ ಯಶಸ್ವಿಯಾದಂತಹ ರಿಪೋಸ್ ಸಂಸ್ಥೆಯ ಉಗಮಕ್ಕೆ ಕಾರಣರಾದಂತಹ ರಾಮನಾಥ್ ಮಾವ ಅವರು ಸಂಕಲ್ಪ ಸೇವಾ ಸಂಸ್ಥೆಯ ಈ ಸಂಸ್ಕೃತಿ ಹಬ್ಬದ ಮೊದಲನೇ ದಿನದ ಸನ್ಮಾನಿತರಲ್ಲಿ ಒಬ್ಬರು. ಗುರುದ್ವಯರ ಆಗಮನದೊಂದಿಗೆ 39ನೇ ವರ್ಷದ ಸಂಕಲ್ಪ ಸೇವಾ ಸಂಸ್ಥೆಯ ಕಾರ್ಯಕ್ರಮದ ಸಂಸ್ಕೃತಿ ಹಬ್ಬಕ್ಕೆ ಚಾಲನೆ ದೊರೆಯಿತು. ಹೇಗಿತ್ತು ಅನ್ನೋದನ್ನು ಒಂದಷ್ಟು ಕ್ಷಣಗಳನ್ನ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ತಮ್ಮ ದಿವ್ಯ ಸಾನ್ನಿಧ್ಯವನ್ನಿತ್ತು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಈ ಕಲಾ ಹಬ್ಬಕ್ಕೆ ಮತ್ತಷ್ಟು ಚೈತನ್ಯ, ಪ್ರೇರಣೆ, ಇನ್ನಷ್ಟು ಉತ್ಸಾಹವನ್ನ ತುಂಬಿಕೊಟ್ಟಂತಹ 39ನೇ ಸಂಕಲ್ಪ ಉತ್ಸವದ ಸಂದರ್ಭದಲ್ಲಿ ಉದ್ಯಮಿ ಶ್ರೀ ರಾಮನಾಥ್ ಭಟ್ ಅವರಿಗೆ ಉದ್ಯಮ ಕ್ಷೇತ್ರದಲ್ಲಿ ಸಾಧನೆ ಗುರುತಿಸಿ ಅವರು ಅವಿರತ ಶ್ರಮ, ಅನುಭವ, ಆತ್ಮವಿಶ್ವಾಸ ಇವುಗಳೆಲ್ಲದರ ಫಲವಾಗಿ 2012ರಲ್ಲಿ ರಿಪೋಸ್ ಮ್ಯಾಟ್ರೆಸ್ ಪ್ರೈವೇಟ್ ಲಿಮಿಟೆಡ್ ಅನ್ನು ಇನ್ನು ಮೂವರು ಸ್ನೇಹಿತರೊಂದಿಗೆ ಸೇರಿ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಪ್ರಾರಂಭಿಸುತ್ತಾರೆ. Founder and joint managing director ಆಗಿ ಸುಮಾರು 500 ನೌಕರರೊಂದಿಗೆ ಕಂಪನಿಯನ್ನ ನಡೆಸುತ್ತಿದ್ದು, ದೇಶಾದ್ಯಂತ 5 ಫ್ಯಾಕ್ಟರಿಗಳನ್ನ ಹೊಂದಿದ್ದು 22 ರಾಷ್ಟ್ರಗಳಲ್ಲಿ ರಿಪೋರ್ಸ್ ಮ್ಯಾಟ್ರೆಸ್ಗಳು ಲಭ್ಯ ಇವೆ. ಉತ್ತಮ ಗುಣಮಟ್ಟ ಹಾಗೂ ಗ್ರಾಹಕರ ಸಂತೃಪ್ತಿಯ ಕಾರಣವಾಗಿ ದೇಶದ ಪ್ರತಿಷ್ಠಿತ ಬ್ರ್ಯಾಂಡ್ ಆಗಿ ರಿಪೋರ್ಸ್ ಬೆಳೆಯುತ್ತಾ ಇದೆ. ಎಕನಾಮಿಕ್ ಟೈಮ್ಸ್ ಅವರಿಂದ ಬೆಸ್ಟ್ ಬ್ರ್ಯಾಂಡ್ ಅವಾರ್ಡ್, ಭಾರತದ ಸರ್ಕಾರದಿಂದ ಟಾಪ್ 100 SME award, ಹೀಗೆ ಹಲವಾರು ಸಾಧನೆಗಳನ್ನ ಮಾಡಿ ಈ ವರ್ಷ 200 ಕೋಟಿಗೂ ಅಧಿಕ ವಹಿವಾಟು ಮಾಡುವ ಗುರಿಯನ್ನ ಈ ಕಂಪನಿಯು ಹೊಂದಿದೆ. ಇವರ ಈ ಸಾಧನೆಗೆ ಹೆಂಡತಿ ಮಾಲಾ ಹಾಗೂ ಮಕ್ಕಳಾದಂತಹ ರಕ್ಷಿತಾ ಹಾಗೂ ಮಗ ರಜತ್ ಇವರು ಕೂಡ ಕೈ ಜೋಡಿಸಿರುತ್ತಾರೆ. ನೀಡಿ ಸನ್ಮಾನಿಸುತ್ತಾ ಇದ್ದೇವೆ. ಅಧ್ಯಕ್ಷರು ಸಂಕಲ್ಪ ಸೇವಾ ಸಂಸ್ಥೆ ಪ್ರಮೋದ್ ಹೆಗ್ಡೆ.
ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀರಮೋಪಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ.
ಹೆಗಡೆಯವರು, ಪ್ರಸಾದ್ ಮತ್ತು ಪ್ರಶಾಂತ್ CG ಹೆಗಡೆಯವರು, ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಇದು ನನಗೊಂದು ತುಂಬಾ ತುಂಬಾ ಅಪರೂಪದ ಕ್ಷಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ ಹೇಳೋ ತರ ಗುರುದ್ವಯದ ಒಂದು ಆಶೀರ್ವಾದದೊಂದಿಗೆ ಯಲ್ಲಾಪುರದಲ್ಲಿ ಸಿಕ್ಕ ನನ್ನ ಈ ಪುರಸ್ಕಾರ ತುಂಬಾ ತುಂಬಾ ಅಪರೂಪದ್ದು. ನಾವೆಷ್ಟೋ ಪ್ರಶಸ್ತಿಗಳನ್ನ ನಮ್ಮ ಉದ್ಯೋಗದ ಒಂದು ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದಲ್ಲಿರ್ಬೋದು, ಕೇಂದ್ರ ಸರ್ಕಾರದ ಮಟ್ಟದಲ್ಲಿರ್ಬೋದು, ಯಾವುದೇ ಗೆದ್ರೂ ನಮ್ಮ ಊರಲ್ಲಿ ಗೆಲ್ಲುವ ಈ ಒಂದು ಪ್ರಶಸ್ತಿ ತುಂಬಾ ತುಂಬಾ ಅಪರೂಪದ್ದು. ಇದರ ಒಂದು ತೂಕ, ಇದರ ಒಂದು ಬೆಲೆ ಕಟ್ಟೋಕೆ ಆಗದೆ ಇರುವಷ್ಟು ಮಂದಿದ್ದು. ಅದರಲ್ಲೂ ಇಲ್ಲಿನ ಬಳಗಾರ್ ಅಡಕೆಪಾಲ್ ಕುಟುಂಬದವರು ನಾನು, ತಂದೆಯವರಾದ ನಾರಾಯಣ ಭಟ್ರು ಇಲ್ಲಿದ್ದಾರೆ, ಚಿಕ್ಕಪ್ಪ ಭಾಸ್ಕರ್ ಭಟ್ರು, ಅಣ್ಣ ವೆಂಕಟರಮಣ, ಕುಟುಂಬದ ಸಾಕಷ್ಟು ಸದಸ್ಯರ ಮುಂದೆ ಈ ಒಂದು ಪುರಸ್ಕಾರವನ್ನ ಸ್ವೀಕರಿಸುವುದು ನನಗೆ ತುಂಬಾ ತುಂಬಾ ಧನ್ಯನನ್ನಾಗಿ ಮಾಡಿದೆ. ಇಲ್ಲಿಯ ಒಂದು ಜನಜೀವನ ಕ್ರಮ ಏನಿದೆ ಅದೊಂದು ನನಗೆ ಆಶೀರ್ವಾದವಾಗಿ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಲ್ಲ. ಕುಟುಂಬದಲ್ಲಿ ಒಂದು ಒಕ್ಕೂಟ ಕುಟುಂಬ ವ್ಯವಸ್ಥೆ, 40-50 ಜನ ಅಲ್ಲಿರುವಂಥ ಒಂದು ಸಮಾಧಾನ, ಸಂತೃಪ್ತಿ, ಸಂಭ್ರಮ ಮತ್ತು ಸಂಘಟನೆಯಲ್ಲಿರುವಂತಹ ಆ ಎಲ್ಲ ಒಂದು ಗುಣಗಳು, ಮೌಲ್ಯಗಳು ಜೀವನದಲ್ಲಿ ಒಂದು ಯಾರು ನಮ್ಮನ್ನು ಹೇಳ್ಕೊಟ್ಟಿಲ್ಲ, ಅದನ್ನು ಜೀವನದಲ್ಲಿ ಜೀವನ ಕ್ರಮವಾಗಿ ಮಾಡಿ ತೋರಿಸಿದ್ರು. ಅದು ನಮಗೆ ಆಶೀರ್ವಾದಕ್ಕೆ ಸಿಕ್ತು. ನಾವೇನೋ ಒಂದು ಚೂರು ಸಾಧನೆ ಮಾಡ್ತಾ ಇದ್ರೆ ಅದೆಲ್ಲ ನಮಗೆ ಆಶೀರ್ವಾದ ಸಿಕ್ತು, ಬೆನ್ನೆಲುಬಾಗಿ ನಿಂತು ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಇದೆ. ಅಪ್ಪಣ್ಣ ಸಿನಿಮಾ ನೋಡಿದ್ದಾಗಿರ್ಲಿ, ಯಲ್ಲಾಪುರ ಮೊದಲಿನ ಥಿಯೇಟ್ರಲ್ಲಿ ಗೊಬ್ಬರ ಗಾಡಿ ತೊಳೆದು ದಿಬ್ಬಣ ಗಾಡಿ ಮಾಡಿಕೊಂಡು ಮದುವೆ ದಿಬ್ಬಣಕ್ಕೆ ಹೋಗಿದ್ದಾಗಲಿ, ಆ ಒಂದು ಬಾಲ್ಯದ ದಿನಗಳ ನೆನಪು ಇವತ್ತು ನಾವು ವಿಮಾನದಲ್ಲಿರ್ಬೋದು, ಯಾವುದೇ ಒಂದು ಕಾರ್ನಲ್ಲಿ ಓಡಾಡ್ಬೋದು, ಎಷ್ಟೇ ದೊಡ್ಡ ಒಂದು 5 ಸ್ಟಾರ್ ಜಾಗದಲ್ಲಿರ್ಬೋದು, ಅದು ಯಾವುದೂ ಒಂದು ವಿಶೇಷವಾಗಿ ಅನಿಸೋದೇ ಇಲ್ಲ. ಈ ಎಲ್ಲ ಪ್ರಾರಂಭದ ದಿನಗಳ ಭದ್ರ ಬುನಾದಿ ಇದಕ್ಕೆಲ್ಲ ಒಂದು ಕಾರಣ ಅಂತ ಹೇಳಲಿಕ್ಕೆ ನನಗೆ ಖುಷಿ ಇದೆ. ಇಷ್ಟೆಲ್ಲ ಆಗಬೇಕು ಅಂದ್ರೆ ಇದರಲ್ಲಿ ಕುಟುಂಬದ ಸಹಾಯ ತುಂಬಾ ಇರಬೇಕು. ನನ್ನ ಹೆಂಡತಿ ಮಾಲಾ ಯಲ್ಲಾಪುರದ ಮಗಳು. ಇನ್ಫ್ಯಾಕ್ಟ್ ಅವರು ಪ್ರಮೋದ್ ಹೆಗಡೆ ಅವರ ಕುಟುಂಬದವರು ಕೂಡ, ರಾಮಕೃಷ್ಣ ಸ್ಟೋರ್ಸ್ ಅವರ ಮಗಳು, ಇಲ್ಲೇ ಭಾಗವತರ ಚಾಳದಲ್ಲಿ ದೊಡ್ಡಾದವಳು. ಯಲ್ಲಾಪುರದ ಎಲ್ಲ ಒಂದು ಈಗಲೂ ನಾವು ಬೆಂಗಳೂರಲ್ಲಿದ್ರು ಇಲ್ಲಿ ಬಂದಾಗ ವಿಜಯ ಸ್ಟೋರ್ಸು, MKB, ಇದೇ ತರ ನಮ್ಮ ಮೆಣಸಿರ್ಬೋದು, ಏನೇ ಇರ್ಬೋದು, ಇಲ್ಲಿಂದ ಹೋದ್ರೇನೆ ಅದೊಂದೇನೋ ಒಂದು ರುಚಿ ಅನ್ನೋ ತರ. ಆ ರೀತಿ ಒಂದು ರೂಟ್ಸ್ ಅಲ್ಲಿ ನಾವಿದ್ದೀವಿ. ಇಂಗ್ಲೀಷಲ್ಲಿ ಒಂದು ಮಾತಿದೆ, you will not get the fruits if you forget the roots ಅಂತ. ಈ ಬೇರೆ ಏನಿದೆ ಯಲ್ಲಾಪುರದ್ದು, ಇದು ನಮಗೆ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿದೆ. ಇಷ್ಟೊಂದು ವಿಜೃಂಭಣೆಯಿಂದ ಸಂಕಲ್ಪೋತ್ಸವ ಇಷ್ಟೊಂದು ವರ್ಷಗಳು ನಡ್ತಾ ಬಂದಿರೋದಕ್ಕೆ ಅದು ಪ್ರಮೋದ್ ಹೆಗಡೆಯವರ ಕಮಿಟ್ಮೆಂಟ್, ಅವರು ಒಂದು ಅದಕ್ಕೆ ಕೊಟ್ಟಿರೋ ಒಂದು ಮೌಲ್ಯಗಳು ಕಾರಣ. ಆದ್ರೆ ಅವರ ಒಂದು ಹೋಗ್ತಾ ಇದ್ದಾರೆ, ಅತಿ ವಿಜೃಂಭಣೆಯಿಂದ ಹೋಗ್ತಾ ಇದೆ. ಯಲ್ಲಾಪುರ ಅಂದ್ರೆ ನಮಗೆಲ್ಲ ಮೊದಲು ಬೆಂಗಳೂರಿಗೆ ಹೋದಾಗ ಯಲ್ಲಾಪುರ ಅಂತ ಹೇಳ್ಕೊಳ್ತಾ ಇರ್ಲಿಲ್ಲ ನಾವು, ಯಾಕಂದ್ರೆ ಯಾರಿಗೂ ಗೊತ್ತಾಗ್ತಾನೆ ಇರ್ಲಿಲ್ಲ. ನಾವು ಯಾರಲ್ಲಿ ಅಂದ್ರೆ ಸಿರ್ಸಿ ಪಕ್ಕದಲ್ಲಿ ಹುಬ್ಳಿ ಟು ಅಂಕೋಲ ರಸ್ತೆಯಲ್ಲಿ ಈ ತರ ಎಲ್ಲ ಸುತ್ತಿ ಹೇಳಬೇಕಾಗಿತ್ತು, ಯಾಕಂದ್ರೆ ಯಲ್ಲಾಪುರ ಅಂದ್ರೆ ಯಾರಿಗೂ ಗೊತ್ತೇ ಆಗ್ತಾ ಇರ್ಲಿಲ್ಲ. ಈಗ ಸಾಕಷ್ಟು ಬದಲಾವಣೆಗಳ ನಂತರ ಈಗ ನಾವು ಯಲ್ಲಾಪುರದವರು ಅಂತ ಹೇಳ್ಬೋದು, ಯಾಕಂದ್ರೆ ಎಲ್ರಿಗೂ ಗೊತ್ತಿದೆ. ಅದರಲ್ಲಿ ಈ ಸಂಕಲ್ಪ ಸೇವಾ ಸಂಸ್ಥೆದು ಬಹಳ ದೊಡ್ಡ ಕೊಡುಗೆ ಇದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಇದೆ.
ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿಯನ್ನ ಮಾಡಿ ಸಾಧನೆಗೈದಂತಹ BN ವಾಸರೆಯವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಬಹುದಯನಯ ರಮಣ ಬೆಳೆಲೆ ಸಖಿ ಬೆಳೆಲೆ ಸಖಿ, ಬಹುದಯನಯ ರಮಣ ಮೇಲು ಸಖಿ ಬೇಳು.